Hello everyone, welcome to Anushruthi Art Zone. ಪ್ರತಿದಿನ ಅಡುಗೆಗೆ ಈರುಳ್ಳಿ ಹೆಚ್ಚ್ತಾ ಇರ್ತೀರಿ ಅಲ್ವಾ, ಕಣ್ಣೀರು ಬರೆಸ್ಕೊತ ಕಣ್ಣು ಉರಿಸ್ಕೊಳ್ತಾ. ಹಾಗಾಗಬಾರ್ದು ಅಂದರೆ ನೀವು ಈ ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಹೆಚ್ಚುತ್ತಾ ಇರೋ ಚಾಕುಗೆ ಒಂದು ನಿಂಬೆಹಣ್ಣಿಂದ ಈ ತರಹ ನೋಡಿ ಸ್ವಲ್ಪ ರಬ್ ಮಾಡಿ. ನಿಂಬೆ ರಸ ಚಾಕುಗೆ ಚೆನ್ನಾಗಿ ಹತ್ತಬೇಕು. ನಂತರ ಈರುಳ್ಳಿನ ಕಟ್ ಮಾಡಿ. ನಿಮಗೆ ಯಾವುದೇ ರೀತಿ ಕಣ್ಣು ಉರಿಯೋದಿಲ್ಲ, ಕಣ್ಣೀರು ಕೂಡ ಬರೋದಿಲ್ಲ. ಸಿಂಪಲ್ ಟಿಪ್ ಅನಿಸಿದ್ರೂ ತುಂಬಾ ಉಪಯೋಗ ಅಲ್ವಾ? ಯಾಕೆ ಅಂದರೆ ಪ್ರತಿದಿನವೂ ಈರುಳ್ಳಿ ಹೆಚ್ಚಲೇಬೇಕಾಗತ್ತೆ. ಇನ್ಮೇಲೆ ನೀವು ಈ ಟಿಪ್ನ ಫಾಲೋ ಮಾಡಿ, ಕಣ್ಣೀರಿಲ್ಲದೆ ಈರುಳ್ಳಿ ಹೆಚ್ಚಿ. ನೆಕ್ಸ್ಟ್ ನೋಡಿ, ಎಲೆಕೋಸು ಬಗ್ಗೆ ತಿಳ್ಕೊಳ್ಳೋಣ. ಇದನ್ನು ಕಟ್ ಮಾಡೋದಕ್ಕಿಂತ ಮುಂಚೆ ಮೇಲ್ಗಡೆ ಇರುವಂತಹ ದಪ್ಪನೆಯ ಬಲಿತ ಎಲೆಗಳನ್ನು ತೆಗೆದುಬಿಡಿ. ನೀವು ನೂಡಲ್ಸ್ ಅಥವಾ ಫ್ರೈಡ್ ರೈಸ್ ಮಾಡಬೇಕು ಅಂದರೆ ಎಲೆಕೋಸು ತುಂಬ ತೆಳ್ಳಗೆ ಉದ್ದಕ್ಕೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಆದರೆ ಚಾಕುನಲ್ಲಿ ಆ ತರಹ ಹೆಚ್ಚೋದು ಕಷ್ಟ ಅಲ್ವಾ? ಅದಕ್ಕೆ ಇವತ್ತೊಂದು ಸೂಪರ್ ಐಡಿಯಾ ತೋರಿಸ್ತೀನಿ ನೋಡಿ. ಮೊದಲಿಗೆ ಎಲೆಕೋಸನ್ನ ಈ ರೀತಿ ಅರ್ಧ ಭಾಗಕ್ಕೆ ಚಾಕುನಿಂದ ಕಟ್ ಮಾಡ್ಕೊಳ್ಳಿ. ನಂತರ ನೋಡಿ, ಪೀಲರ್ ಇರುತ್ತೆ ಅಲ್ವಾ, ಸಿಪ್ಪೆ ತೆಗೆಯೋದು, ಸೌತೆಕಾಯಿ ಹೀರೆಕಾಯಿ ಇದನ್ನೆಲ್ಲ ಸಿಪ್ಪೆ ತೆಗೆಯೋದಕ್ಕೆ ಉಪಯೋಗಿಸ್ತೀವಲ್ವ, ಆ ಪೀಲರ್ನ ತಗೊಂಡು ಈ ತರಹ ಎಲೆಕೋಸನ್ನ ಪೀಲ್ ಮಾಡ್ತಾ ಹೋಗಿ. ನೋಡಿ, ವಿಡಿಯೋನಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಹೇಗೆ ಮಾಡಬೇಕು ಅಂತ. ನೋಡಿ, ಈ ತರಹ ಮಾಡೋದ್ರಿಂದ ಎಷ್ಟು ಉದ್ದಕ್ಕೆ ತೆಳ್ಳಗೆ ಚೆನ್ನಾಗಿ ಕೋಸು ಕಟ್ಟಾಗುತ್ತೆ. ಅದೇ ನೀವು ಚಾಕುನಲ್ಲಿ ಮಾಡೋಕ್ಕೋದ್ರೆ ಇಷ್ಟು ಉದ್ದುದ್ದಕ್ಕೆ ತೆಳ್ಳಗೆ ಬರೋದಿಲ್ಲ. ಸೊ ನೆಕ್ಸ್ಟ್ ಟೈಮ್ ನೀವು ನೂಡಲ್ಸ್ ಅಥವಾ ಫ್ರೈಡ್ ರೈಸ್ ಮಾಡುವಾಗ ಈ ಟಿಪ್ನ ಫಾಲೋ ಮಾಡಿ ತೆಳ್ಳಗೆ ಕೋಸನ್ನ ಕಟ್ ಮಾಡ್ಕೊಳ್ಳಿ. ಇದಕ್ಕೋಸ್ಕರ ಯಾವುದೇ ರೀತಿ ಅಂಗಡಿಯಿಂದ ಚಾಪರ್ ಏನೂ ತರೋದು ಬೇಕಾಗಿಲ್ಲ ನೋಡಿ. ನೆಕ್ಸ್ಟ್ ನೋಡಿ, ಆಲೂಗಡ್ಡೆ ಬೇಯಿಸಿದ ನಂತರ ಕೆಲವೊಂದು ಸಲ ಸರಿಯಾಗಿ ಸಿಪ್ಪೆ ತೆಗೆಯೋದಕ್ಕೆ ಬರೋದಿಲ್ಲ. ಅದಕ್ಕೆ ಅದನ್ನು ಬೇಯಿಸಲಿಕ್ಕೆ ಇಡೋಕೆ ಮುಂಚೆ ನೋಡಿ ಈ ತರಹ ಸ್ವಲ್ಪನೇ ಮಾರ್ಕ್ ಮಾಡಿ. ಈ ತರಹ ಆಲೂಗಡ್ಡೆ ಸುತ್ತನೂ ಚಾಕುನಿಂದ ಸ್ವಲ್ಪವೇ ಮಾರ್ಕ್ ಮಾಡ್ಕೊಂಡು ಹೋದರೆ ಸಾಕು. ಕೆಲವೊಂದು ಸಲ ಆಲೂಗಡ್ಡೆ ದಪ್ಪ ಇರುತ್ತೆ, ಒಳಗಡೆ ಸರಿಯಾಗಿ ಬೇಯೋದಿಲ್ಲ. ಅಂಥ ಸಮಯದಲ್ಲಿ ಈ ತರಹ ಅರ್ಧ ಭಾಗಕ್ಕೆ ಕಟ್ ಮಾಡಿ ನೋಡಿ, ಮತ್ತೊಂದು ಸ್ಲಿಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಕುಕ್ಕರ್ನಲ್ಲಿ ಹಾಕಿದಾಗ ಚೆನ್ನಾಗಿ ಬೇಯುತ್ತೆ. ಇಲ್ಲಿ ನೋಡಿ, ಜಸ್ಟ್ ಮಾರ್ಕ್ ಮಾಡ್ಕೊಂಡಿರುವಂತಹ ಆಲೂಗಡ್ಡೆ ಹಾಗೆಯೇ ಪೂರ್ತಿ ಕಟ್ ಮಾಡಿರುವ ಆಲೂಗಡ್ಡೆ ಎರಡನ್ನೂ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ಆಲೂಗಡ್ಡೆ ಮುಳುಗುವಷ್ಟು ನೀರು ಹಾಕಿ ಇದನ್ನು ಬೇಯಿಸಿಟ್ಕೊಳ್ಳಿ. ನೋಡಿ, ಬೇಯಿಸಿದ ನಂತರ ಈಗ ಇಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಎಷ್ಟು ಈಸಿಯಾಗಿ ಸಿಪ್ಪೆ ತೆಗೆಯೋಕೆ ಬರುತ್ತೆ ಅಂದರೆ ನೋಡಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ.
ನೋಡಿ, ಈಗ ಬೇಯಿಸಿರೋ ಆಲೂಗಡ್ಡೆ ಕೈಯಲ್ಲಿ ತಗೊಂಡು ಜಸ್ಟ್ ಈ ಥರ ಎರಡೂ ಭಾಗದಲ್ಲಿ ಸಿಪ್ಪೆನ ಎಳೆದು ಬಿಟ್ಟರೆ ಸಾಕು, ಎಷ್ಟು ಸುಲಭವಾಗಿ ಬಂದುಬಿಡುತ್ತೆ ನೋಡಿ. ಇನ್ನು ಕಟ್ ಮಾಡಿ ಹಾಕಿರೋ ಆಲೂಗಡ್ಡೆ ಅಂತೂ ಒಂದೇ ಕೈನಲ್ಲಿ ತೆಗಿಬಹುದು, ಅಷ್ಟು ಈಸಿ ಆಗುತ್ತೆ. ಇನ್ಮೇಲೆ ನೀವು ಈ ಟಿಪ್ನ ಫಾಲೋ ಮಾಡಿ, ಆಲೂಗಡ್ಡೆ ಎಷ್ಟೇ ಇದ್ರೂ ಬೇಗನೆ ಸಿಪ್ಪೆ ತೆಗೆದು ಪಲ್ಯ ಮಾಡಬಹುದು. ಇದೇ ಐಡಿಯಾ ಗೆಣಸು ಬೇಯಿಸೋವಾಗೂ ಕೂಡ ಉಪಯೋಗಿಸಬಹುದು. ನೆಕ್ಸ್ಟ್ ಟಿಪ್ ಏನು ಗೊತ್ತಾ? ಡಬ್ಬಿಯಲ್ಲಿ ಇಟ್ಟಿರುವಂತಹ ಸಕ್ಕರೆ ಕೆಲವೊಂದು ಸಲ ನೀರು ಹೊಡೆದಂಗೆ ಅಂದರೆ ಅಂಟಂಟಾಗ್ಬಿಡುತ್ತೆ ಅಲ್ವಾ? ಹಾಗಾಗದೇ ಪೂರ್ತಿಯಾಗಿ ಪುಡಿ ಪುಡಿಯಾಗಿರಬೇಕು ಅಂದರೆ ನೀವು ಸಕ್ಕರೆ ಡಬ್ಬಿನಲ್ಲಿ ಒಂದು ಚಿಕ್ಕ ಪೊಟ್ಟಣ ಅಕ್ಕಿ ಕಟ್ಟಿ ಹಾಕಬೇಕು. ನೋಡಿ, ಒಂದು ಚಿಕ್ಕ ಟಿಶ್ಯೂ ಪೇಪರ್ನಲ್ಲಿ ಸ್ವಲ್ಪವೇ ಅಕ್ಕಿ ತಗೊಳ್ಳಿ, ಅದನ್ನು ಈ ತರಹ ಪ್ಯಾಕ್ ಮಾಡ್ಕೊಂಡ್ಬಿಡಿ. ಅಕ್ಕಿ ಪ್ಯಾಕೆಟ್ ಓಪನ್ ಆಗಿ ಸಕ್ಕರೆನಲ್ಲಿ ಮಿಕ್ಸ್ ಆಗಬಾರ್ದು, ಆ ರೀತಿಯಾಗಿ ನೀಟಾಗಿ ಪ್ಯಾಕ್ ಮಾಡ್ಕೊಳ್ಳಿ. ಪ್ಯಾಕೆಟ್ ಏನಾದರೂ ಲೂಸ್ ಅನಿಸಿದರೆ ಒಂದು ಚಿಕ್ಕ ರಬ್ಬರ್ ಬ್ಯಾಂಡ್ ಹಾಕಿಬಿಡಿ. ನೀವಿಲ್ಲಿ ಟಿಶ್ಯೂ ಪೇಪರ್ನಲ್ಲಿ ಪ್ಯಾಕೆಟ್ ಮಾಡೋ ಬದಲಿ ಒಂದು ಸ್ವಚ್ಛವಾದ ಬಟ್ಟೆನಲ್ಲೂ ಕೂಡ ಮಾಡಬಹುದು. ಈಗ ಈ ಅಕ್ಕಿ ಪ್ಯಾಕೆಟ್ನ ಸಕ್ಕರೆ ಡಬ್ಬಿ ಒಳಗೆ ಹಾಕಿ ಇಟ್ಬಿಡಿ. ಈ ರೀತಿಯಾಗಿ ಇಡೋದ್ರಿಂದ ಸಕ್ಕರೆ ಅಂಟಂಟಾಗೋದಿಲ್ಲ. ನಿಮಗೆ ಇವತ್ತಿನ ಎಲ್ಲ ಟಿಪ್ಸ್ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ವಿಡಿಯೋನ ಮರೀದೆ ಲೈಕ್ ಮಾಡಿ. ನಾವು ನೀವೆಲ್ಲ ರವೆನ ದಿನನಿತ್ಯದ ಅಡುಗೆಗಳಲ್ಲಿ ಬಳಸ್ತಾನೆ ಇರ್ತೀವಿ ಅಲ್ವಾ? ಉಪ್ಪಿಟ್ಟು, ಕೇಸರಿ ಬಾತು, ರವೆ ದೋಸೆ, ರವೆ ರೊಟ್ಟಿ ಹೀಗೆಲ್ಲ ಮಾಡೋದಕ್ಕೆ ಅಂತ ಕೆಲವೊಂದು ಸಲ ಹೆಚ್ಚಿಗೆನೆ ರವೆನ ತಂದಿರ್ತೀವಿ. ಅಂಗಡಿಯಿಂದ ತಂದ ತಕ್ಷಣ ಸುಮ್ಮನೆ ಹೀಗೆ ಡಬ್ಬಿಯಲ್ಲಿ ಹಾಕಿಟ್ಬಿಟ್ರೆ ಕೆಲವು ದಿನಗಳ ನಂತರ ಹುಳು ಆಗ್ಬಿಡುತ್ತೆ. ಆಗ ಅದನ್ನು ಉಪಯೋಗಿಸೋದಕ್ಕೂ ಆಗಲ್ಲ, ಚೆಲ್ಲೋದಕ್ಕೂ ಮನಸ್ಸು ಬರಲ್ಲ. ಅದಕ್ಕೋಸ್ಕರ ನೀವು ಈ ಐಡಿಯಾ ಫಾಲೋ ಮಾಡಿದರೆ ತಿಂಗಳಗಟ್ಟಲೆ ರವೆನ ಹುಳು ಆಗದಂತೆ ಇಡಬಹುದು. ಅದಕ್ಕೆ ಮೊದಲಿಗೆ ಒಂದು ಬಾಣಲೆ ಅಥವಾ ದಪ್ಪ ತಳ ಇರುವಂತಹ ಕಡಾಯಿ ಇಂಥದನ್ನು ಬಿಸಿ ಮಾಡೋಕಿಡಿ. ಅದರಲ್ಲಿ ರವೆನ ಹಾಕಿ ಸಣ್ಣ ಉರಿನಲ್ಲಿ ಹುರಿಬೇಕು. ಆಗಾಗ ಒಂದು ಚಮಚದಲ್ಲಿ ಈ ರೀತಿಯಾಗಿ ಕೈ ಆಡಿಸ್ತಾ ತಳ ಹತ್ತದೇ ಇರೋ ಹಾಗೆ ಡ್ರೈ ರೋಸ್ಟ್ ಮಾಡಬೇಕು. ಅಂದರೆ ಇದರಲ್ಲಿ ಯಾವುದೇ ತರಹದ ಎಣ್ಣೆ ಆಗಲಿ ಮತ್ತೇನಾದರೂ ಕೂಡ ಹಾಕೋದಿಲ್ಲ. ಉಪ್ಪಿಟ್ಟಿನ ರವೆ ಅಥವಾ ಬನ್ಸಿ ರವೆ ಸ್ವಲ್ಪ ದಪ್ಪ ಇರುತ್ತೆ, ಆದರೆ ಚಿರೋಟಿ ರವೆ ತುಂಬ ಸಣ್ಣ ಇರುತ್ತಲ್ವ, ಬೇಗನೆ ತಳ ಹಿಡಿದು ಬಿಡುತ್ತೆ. ಹಾಗಾಗದೇ ಇರೋ ಹಾಗೆ ಚೆನ್ನಾಗಿ ಕೈಯಾಡಿಸ್ತಾ ಸಣ್ಣ ಉರಿನಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು.
ನಂತರ ಇದನ್ನು ಒಂದು ಪರಾತದಲ್ಲಿ ಆರೋದಕ್ಕೆ ಹಾಕಬೇಕು. ಯಾಕೆ ಅಂದರೆ ಬಿಸಿ ಇರೋವಾಗೆ ಡಬ್ಬಿಯಲ್ಲಿ ತುಂಬಿಟ್ಬಿಟ್ರೆ ಅದರ ಆವಿ ಮತ್ತೆ ಅಲ್ಲಿ ರವೆನ ಗೊಂಡೆ ಕಟ್ಟೋ ಹಾಗೆ ಮಾಡಿಬಿಡುತ್ತೆ. ಹಾಗಾಗಿ ಅಗಲವಾದ ಪರಾತ ಅಥವಾ ದೊಡ್ಡ ಪ್ಲೇಟ್ನಲ್ಲಿ ಹಾಕಿ ಸ್ವಲ್ಪ ಆರೋದಕ್ಕೆ ಬಿಟ್ಬಿಡಿ. ಹದಿನೈದು ಇಪ್ಪತ್ತು ನಿಮಿಷ ಆದ ನಂತರ ಏರ್ ಟೈಟ್ ಡಬ್ಬಿಯಲ್ಲಿ ತುಂಬಿಟ್ರೆ ಹುಳ ಆಗೋದಿಲ್ಲ. ಮತ್ತು ನೀವು ಇದನ್ನು ಫ್ರಿಜ್ನಲ್ಲಿ ಇಡಬೇಕು ಅಂತಲೂ ಏನಿಲ್ಲ, ಇದು ಆಲ್ರೆಡಿ ಹುರಿದಿರೋದ್ರಿಂದ ಇದರಲ್ಲಿರೋ ಮಾಯಿಶ್ಚರ್ ಅಂಶ ಪೂರ್ತಿಯಾಗಿ ಹೋಗಿರುತ್ತೆ. ಹಾಗಾಗಿ ಡಬ್ಬಿಯಲ್ಲಿ ಹಾಕಿ ಇಡಬಹುದು. ನೋಡಿ, ನಿಮಗೆ ಈ ರೀತಿಯಾಗಿ ಹುರಿದು ಅದನ್ನು ಆರೋದಕ್ಕೆ ಬಿಟ್ಟು ನಂತರ ಇಡಬೇಕು ಅನ್ನೋದಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ, ಅಥವಾ ನೀವು ತಂದಿರುವಂತಹ ರವೆ ಕ್ವಾಂಟಿಟಿ ಹುರಿಯೋದಕ್ಕೆ ತುಂಬ ಹೆಚ್ಚಿಗೆ ಅನಿಸಿದರೆ ಇನ್ನೊಂದು ಮೆಥಡ್ನ ಫಾಲೋ ಮಾಡಿ. ಅದೇನು ಗೊತ್ತಾ, ಅಂಗಡಿಯಿಂದ ತಂದಂತಹ ರವೆನ ಈ ತರಹ ದೊಡ್ಡ ಪರಾತದಲ್ಲಿ ಅಥವಾ ಒಂದು ಮ್ಯಾಟ್ ಮೇಲೆ ಹರಡಿ ಅರ್ಧ ಗಂಟೆ ಬಿಸಿಲಿಗೆ ಬಿಟ್ಬಿಡಿ. ಖಡಕ್ ಬಿಸಿಲಿನಲ್ಲಿ ಇಟ್ಟರೆ ಒಳ್ಳೆಯದು. ನಂತರ ಆ ರವೆನ ಒಂದು ಡಬ್ಬಿಯಲ್ಲಿ ತುಂಬಿಟ್ಕೊಳ್ಳೋವಾಗ ನೋಡಿ, ಈ ರೀತಿ ಒಂದು ಲೇಯರ್ ರವೆನ ಹಾಕಿ ಅಥವಾ ಡಬ್ಬಿಯ ಕಾಲು ಭಾಗದಷ್ಟು ರವೆ ಹಾಕಿ ಅದರಲ್ಲಿ ನೋಡಿ ಕಾಳುಮೆಣಸು ಇರುತ್ತಲ್ವ, ಅದನ್ನು ಒಂದು ನಾಲ್ಕರಿಂದ ಐದು ಕಾಳುಮೆಣಸು ಹಾಕಬೇಕು. ಹೀಗೆ ಮೆಣಸು ಹಾಕಿದ ನಂತರ ಇದ್ರ ಮೇಲೆ ಮತ್ತೆ ರವೆನ ಹಾಕಬೇಕು. ಇದೇ ಪ್ರೋಸೆಸ್ನ ನಿಮ್ಮ ರವೆ ಕ್ವಾಂಟಿಟಿ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ಕಾಳುಮೆಣಸನ್ನು ಸೇರಿಸ್ಕೋತಾ ರಿಪೀಟ್ ಮಾಡಿ. ಇದರಲ್ಲಿ ಹಾಕಿರುವಂತಹ ಕಾಳುಮೆಣಸು ಏನು ವೇಸ್ಟ್ ಆಗೋದಿಲ್ಲ, ನೀವು ಆಮೇಲೆ ಅದನ್ನು ತೆಗೆದು ಉಪಯೋಗಿಸಬಹುದು. ಆದರೆ ಈ ಪ್ರೋಸೆಸ್ನ ನೀವು ರವೆನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿದ ನಂತರನೇ ಮಾಡಬೇಕು. ಇದೇ ರೀತಿ ಅಕ್ಕಿಯನ್ನು ತುಂಬ ದಿನಗಳವರೆಗೆ ಹುಳ ಆಗದಂತೆ ಹೇಗಿಡೋದು ಅಂತಾನೂ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ಒಮ್ಮೆ ಚೆಕ್ ಮಾಡಿ ನೋಡಿ. ಅಂಗಡಿಯಿಂದ ತಂದ ತಕ್ಷಣ ಸುಮ್ಮನೆ ಡಬ್ಬಿಯಲ್ಲಿ ತುಂಬಿಡೋ ಬದಲು ಈ ರೀತಿಯಾಗಿ ಮಾಡಿಟ್ಕೊಂಡ್ರೆ ತುಂಬ ದಿನಗಳವರೆಗೆ ಹುಳ ಆಗದಂತೆ ಕಾಪಾಡಬಹುದು. ನೋಡಿ, ಇಷ್ಟಾದ ನಂತರ ಇದನ್ನು ಗಟ್ಟಿಯಾಗಿ ಕ್ಲೋಸ್ ಮಾಡಿ ಶೆಲ್ಫ್ನಲ್ಲೇ ಇಡಬಹುದು, ಫ್ರಿಜ್ನಲ್ಲಿ ಇಡೋ ಅವಶ್ಯಕತೆ ಕೂಡ ಇಲ್ಲ. ನಿಮ್ಮೆಲ್ಲರಿಗೂ ಈ ಎರಡೂ ಐಡಿಯಾ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮತ್ತ್ಯಾಕೆ ತಡ, ಬೇಗನೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಕೂಡ ಶೇರ್ ಮಾಡಿ. ಹಾಗೆ ಇನ್ನಷ್ಟು ಯೂಸ್ಫುಲ್ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ Anushruthi Art Zone subscribe ಮಾಡಿ. Thanks for watching.